ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರಿಗೂ ನನ್ನ ವಂದನೆಗಳನ್ನು ಅರ್ಪಿಸುತ್ತಾ, ಮತ್ತೊಂದು ಹೊಸ ಸಂಚಿಕೆಗೆ ತಮ್ಮೆಲ್ಲರನ್ನು ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಈ ಸೇವೆಗಾಗಿಯೂ ಅವಕಾಶಕ್ಕಾಗಿಯೂ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಕ್ರೈಸ್ತಿಯ ಜೀವನದಲ್ಲಿ ನಾವು ಎರಡು ರೀತಿಯಾದಂಥ ಕಾಲವನ್ನು, ಸಮಯವನ್ನು ನೋಡಬಹುದು. ಅದುವೇ ಕ್ರೋನೋಸ್ ಹಾಗೂ ಕೈರೋಸ್. ಕ್ರೋನೋಸ್ ಅಂದರೆ ರೆಗ್ಯುಲರ್ ಟೈಮ್ ಅಥವಾ ಕ್ಯಾಲೆಂಡರ್ ಟೈಮ್, ಅಂದರೆ ಇದು ಕ್ರಮಾನುಸಾರವಾದಂಥ ಸಮಯ. ಕೈರೋಸ್ ಅಂದರೆ ದೇವರು ನಿರ್ಣಯಿಸಿದ ಅಥವಾ ನಿಗದಿಪಡಿಸಿದಂತಹ ಸಮಯ ಅಥವಾ ದೇವರು ಸಂದರ್ಶಿಸುವಂತಹ ಸಮಯ. ತಾವೆಲ್ಲರೂ ಇನ್ನೂ ಸುಲಭವಾಗಿ ಈ ಟೈಮ್ ಕಾನ್ಸೆಪ್ಟನ್ನು ತಿಳಿದುಕೊಳ್ಳಲು ಒಂದು ಉದಾಹರಣೆಯನ್ನು ನಾನು ನಿಮ್ಮೆಲ್ಲರಿಗೂ ನೀಡಲಿಕ್ಕೆ ಇಚ್ಛಿಸುತ್ತೇನೆ. ಸತ್ಯವೇದ ಪುಸ್ತಕದಲ್ಲಿ ಪೇತ್ರನ ಜೀವನದಲ್ಲೂ ಸಹ ನಾವು ಈ ಎರಡು ರೀತಿಯಾದಂಥ ಸಮಯವನ್ನು, ಕಾಲವನ್ನು ಕಾಣಬಹುದು. ಪೇತ್ರನ ಜೀವನದಲ್ಲಿ ನಾವು ಮೊದಲನೇದಾಗಿ ಕ್ರೋನೋಸ್ ಸಮಯವನ್ನು ಗಮನಿಸೋಣ. ಪೇತ್ರನು ತಾನು ನಿಗದಿಪಡಿಸಿಕೊಂಡಂಥ ಸಮಯದಲ್ಲಿ ತನ್ನ ದೈನಂದಿನ ಚಟುವಟಿಕೆಯನ್ನು ನೆರವೇರಿಸಲು ಮೀನು ಬೇಟೆಗಾಗಿ ಹೋದನು. ಈಗಾಗಲೇ ತಮ್ಮೆಲ್ಲರಿಗೂ ವಿವರಿಸಿದ ಹಾಗೆ ಕ್ರೋನೋಸ್ ಅಂದರೆ ರೆಗ್ಯುಲರ್ ಟೈಮ್, ಅಂದರೆ ಸಾಮಾನ್ಯವಾಗಿ ಮೀನು ಬೇಟೆ ಮಾಡುವವರು ರಾತ್ರಿ ಸಮಯದಲ್ಲಿ ಮೀನು ಬೇಟೆಗಾಗಿ ಹೋಗ್ತಾರೆ. ಅದೇ ರೀತಿಯಾಗಿ ಪೇತ್ರನು ಸಹ ರಾತ್ರಿ ಸಮಯದಲ್ಲಿ ಮೀನು ಬೇಟೆಗಾಗಿ ಹೋದನು ತನ್ನ ರೆಗ್ಯುಲರ್ ಟೈಮ್ನಲ್ಲಿ. ಇದುವೇ ಕ್ರೋನೋಸ್ ಸಮಯವಾಗಿದೆ. ಈಗ ನಾವು ಪೇತ್ರನ ಜೀವನದಲ್ಲಿ ಕೈರೋಸ್ ಸಮಯವನ್ನು ಗಮನಿಸೋಣ. ಈಗಾಗಲೇ ತಮ್ಮೆಲ್ಲರಿಗೂ ತಿಳಿಸಿದ ಹಾಗೆ ಕೈರೋಸ್ ಸಮಯ ಅಂತಂದರೆ ದೇವರು ನಿಗದಿಪಡಿಸಿದಂಥ, ದೇವರು ನಿರ್ಣಯಿಸಿದಂಥ ಅಥವಾ ದೇವರು ಸಂದರ್ಶಿಸುವಂತಹ ಸಮಯ. ಯೇಸುಸ್ವಾಮಿ ಪೇತ್ರನನ್ನು ಸಂದರ್ಶಿಸಿದಂಥ ಸಮಯವೇ ಕೈರೋಸ್ ಸಮಯವಾಗಿದೆ. ಯೇಸುಸ್ವಾಮಿ ನಿಗದಿಪಡಿಸಿದಂಥ ಸಮಯ ಮೀನು ಬೇಟೆಗಾಗಿ ಹಗಲಿನ ಸಮಯ. ಹಗಲಿನಲ್ಲಿ ಯೇಸುಸ್ವಾಮಿ ಪೇತ್ರನೊಂದಿಗೆ ಮೀನು ಬೇಟೆಗಾಗಿ ಸಮುದ್ರದ ಆಳದ ಸ್ಥಳಕ್ಕೆ ಹೊರಡುತ್ತಾರೆ. ಈ ಸಮಯವೇ ಪೇತ್ರನ ಜೀವನದಲ್ಲಿ ಕೈರೋಸ್ ಸಮಯವಾಗಿದೆ. ಈ ಕ್ರೋನೋಸ್ ಸೀಸನ್ ಅಥವಾ ಟೈಮ್, ಕೈರೋಸ್ ಸೀಸನ್ ಅಥವಾ ಟೈಮ್ ಕೇವಲ ಪೇತ್ರನ ಜೀವನದಲ್ಲಿ ಮಾತ್ರ ಅಲ್ಲ, ಯೇಸು ಸ್ವಾಮಿಯನ್ನು ಯಾರೆಲ್ಲ ರಕ್ಷಕನಾಗಿ ಅಂಗೀಕರಿಸಿ ಆತನನ್ನು ಹಿಂಬಾಲಿಸ್ತಾರೋ, ಅಂದರೆ ಪ್ರತಿಯೊಬ್ಬ ಕ್ರೈಸ್ತರು ಸಹ ಈ ಕ್ರೋನೋಸ್ ಹಾಗೂ ಕೈರೋಸ್ ಕಾಲಘಟ್ಟವನ್ನು, ಸಮಯವನ್ನು ಹಾದು ಹೋಗಲೇಬೇಕು. ಈ ಎರಡು ಕಾಲಘಟ್ಟಗಳು ನನ್ನ ನಿಮ್ಮ ಜೀವನದಲ್ಲೂ ಸಹ ನಾವು ಹಾದು ಹೋಗಲೇಬೇಕು. ಹಾಗಾದರೆ ಇವತ್ತು ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ನೀವು ಇವತ್ತು ಕ್ರೋನೋಸ್ ಸೀಸನಲ್ಲಿದ್ದೀರಾ ಅಥವಾ ಕೈರೋಸ್ ಸೀಸನಲ್ಲಿದ್ದೀರಾ ಅಂತ ಇನ್ನೂ ಕೂಲಂಕುಷವಾಗಿ ತಿಳಿದುಕೊಳ್ಳಲು ಇವತ್ತಿನ ಈ ಸಂದೇಶ ಒಂದು ಕನ್ನಡಿಯಾಗಿ ನಿಮ್ಮ ಸೀಸನ್ಗಳನ್ನು, ನೀವು ಹಾದು ಹೋಗುತ್ತಿರುವಂಥ ಕಾಲಘಟ್ಟವನ್ನು, ಸಮಯವನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಲು ಇವತ್ತಿನ ಸಂದೇಶ ಭಾಗ ತಮ್ಮೆಲ್ಲರಿಗೂ ಸಹಾಯ ಮಾಡುತ್ತದೆ. ಹಾಗಾದರೆ ಇನ್ನೂ ತಡ ಮಾಡದೆ ಇವತ್ತಿನ ಸಂದೇಶ ಭಾಗಕ್ಕೆ ನಾವೆಲ್ಲರೂ ಹೋಗೋಣವಾ? ಇವತ್ತಿನ ಸಂದೇಶ ಭಾಗಕ್ಕಾಗಿ ದೇವರಾತ್ಮನಿಂದ ಪ್ರೇರೇಪಿಸಲ್ಪಟ್ಟು ನಾನು ಆರಿಸಿಕೊಂಡಂಥ ಭಾಗ ಲೂಕನು ಬರೆದ ಸುವಾರ್ತೆ 5ನೇ ಅಧ್ಯಾಯ. ಇವತ್ತಿನ ಸಂದೇಶ ಭಾಗದ ಹಿನ್ನೆಲೆಗಾಗಿ ಆರಿಸಿಕೊಂಡಂಥ ವಾಕ್ಯ ಭಾಗವನ್ನು ಒಂದು ಸಲ ನಾವು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ 5ನೇ ಅಧ್ಯಾಯ, ದೈವವಚನಗಳು 2ರಿಂದ 7. ಗೆನೆಸರೆತ್ ಕೆರೆಯ ಅಂಚಿನಲ್ಲಿ ನಿಂತಿದ್ದ ಯೇಸು ಆ ಕೆರೆಯ ದಡದಲ್ಲಿ ಎರಡು ದೋಣಿಗಳನ್ನು ಕಂಡನು. ಬೆಸ್ತರು ಅವುಗಳೊಳಗಿಂದ ಹೊರಗೆ ಬಂದು ತಮ್ಮ ಬಲೆಗಳನ್ನು ತೊಳೆಯುತ್ತಿದ್ದರು. ಆ ದೋಣಿಗಳಲ್ಲಿ ಸೀಮೋನ್ ಪೇತ್ರನ ಒಂದು ದೋಣಿಯನ್ನು ಆತನು ಹತ್ತಿ ದಡದಿಂದ ಸ್ವಲ್ಪ ದೂರಕ್ಕೆ ನೂಕಬೇಕೆಂದು ಅವನನ್ನು ಕೇಳಿಕೊಂಡನು. ತರುವಾಯ ಆತನು ಕೂತುಕೊಂಡು ದೋಣಿಯೊಳಗಿಂದಲೇ ಆ ಜನರ ಗುಂಪಿಗೆ ಉಪದೇಶ ಮಾಡಿದನು. ಮಾತನಾಡುವುದನ್ನು ಮುಗಿಸಿದ ಮೇಲೆ ಸೀಮೋನನಿಗೆ, ಆಳವಾದ ಸ್ಥಳಕ್ಕೆ ದೋಣಿಯನ್ನು ನಡೆಸಿ ಮೀನು ಬೇಟೆಗಾಗಿ ನಿಮ್ಮ ಬಲೆಗಳನ್ನು ಹಾಕಿರಿ ಎಂದು ಹೇಳಿದನು. ಅದಕ್ಕೆ ಸೀಮೋನನು, ಗುರುವೇ, ನಾವು ರಾತ್ರಿಯೆಲ್ಲ ಪ್ರಯಾಸಪಟ್ಟರೂ ಏನೂ ಸಿಕ್ಕಲಿಲ್ಲ, ಆದರೆ ನಿನ್ನ ಮಾತಿನ ಮೇಲೆ ಬಲೆಗಳನ್ನು ಹಾಕುತ್ತೇನೆ ಅಂದನು. ಹಾಕಿದ ಮೇಲೆ ಮೀನುಗಳು ರಾಶಿ ರಾಶಿಯಾಗಿ ಸಿಕ್ಕಿಕೊಂಡು ಅವರ ಬಲೆಗಳು ಹರಿದು ಹೋಗುತ್ತಿದ್ದವು. ಇದು ಇವತ್ತಿನ ಸಂದೇಶದ ಹಿನ್ನೆಲೆ ಸಂದರ್ಭ. ಈ ಹಿನ್ನೆಲೆಯನ್ನು, ಸಂದರ್ಭವನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂಥ ಸಂದೇಶ ಇದಾಗಿದೆ. ಈ ಸಂದೇಶದ ಮೊದಲನೇ ಅಂಶ 5ನೇ ಅಧ್ಯಾಯ 5ನೇ ವಚನ. ಒಂದು ವಾಕ್ಯ ಓದಿಕೊಳ್ಳೋಣ. ಗುರುವೇ, ನಾವು ರಾತ್ರಿಯೆಲ್ಲ ಪ್ರಯಾಸಪಟ್ಟರೂ ಏನೂ ಸಿಕ್ಕಲಿಲ್ಲ, ಇದನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂಥ ಸಂದೇಶ ಇದಾಗಿದೆ. ಪೇತ್ರನು ನಿರ್ಣಯಿಸಿದಂಥ, ನಿರೀಕ್ಷಿಸಿದಂಥ ಸಮಯದಲ್ಲಿ, ಕಾಲದಲ್ಲಿ ಎಷ್ಟೇ ಪ್ರಯಾಸಪಟ್ಟರೂ ಏನೂ ಸಿಕ್ಕಲಿಲ್ಲ. ಕೆಲವೊಂದು ಸಲ ನಮ್ಮ ಜೀವನಗಳಲ್ಲೂ ಸಹ ನಾವು ನಿರೀಕ್ಷಿಸಿದಂತಹ, ನಿರ್ಣಯಿಸಿದಂಥ ಸಮಯದಲ್ಲಿ, ಕಾಲದಲ್ಲಿ ನಾವೆಷ್ಟೇ ಪ್ರಯಾಸಪಟ್ಟರೂ ಎಲ್ಲನೂ ಖಾಲಿ ಖಾಲಿನೇ. ಯಾಕೆಂದರೆ ಆ ಖಾಲಿಯನ್ನು ತುಂಬಿಸುವಂಥ ಸಮಯ ನಮ್ಮ ಕೈಯಲ್ಲಿಲ್ಲ, ಅದು ದೇವರ ಕೈಯಲ್ಲಿದೆ. ಅದೇ ದೇವರ ಸಮಯ, ದೇವರ ಕಾಲ. ಹಾಗೂ ಪೇತ್ರನು ಸಹ ರಾತ್ರಿಯೆಲ್ಲ ಪ್ರಯಾಸಪಟ್ಟನು, ಬಲೆ ಹಾಕಿದ್ದೇ ಹಾಕಿದ್ದು, ಆದರೆ ಬಲೆನೂ ಖಾಲಿನೇ, ದೋಣಿನೂ ಖಾಲಿನೇ. ಕೆಲವೊಂದು ಸಲ ನಮ್ಮ ಜೀವನದಲ್ಲಿ ನಾವು ಸಹ ಅಷ್ಟೇ ಪ್ರಯತ್ನ ಮಾಡಿದ್ದೇ ಮಾಡಿದ್ದು, ಆದರೂ ಎಲ್ಲನೂ ಖಾಲಿನೇ ಖಾಲಿನೇ. ಯಾಕೆಂದರೆ ಕೆಲವೊಂದು ಸಲ ನಾವು ನಮ್ಮ ಜ್ಞಾನದಿಂದ, ನಮ್ಮ ಬಲದಿಂದ, ನಮ್ಮ ಜ್ಞಾನವನ್ನು, ಬಲವನ್ನು ಆಧಾರ ಮಾಡಿಕೊಂಡು ನಾವು ಏನೋ ಸಾಧಿಸಲಿಕ್ಕೆ ಹೊರಟಿರ್ತೀವಿ. ಆದರೆ ದೇವರ ಜ್ಞಾನ, ಬಲ ಇಲ್ಲದೆ ನಾವು ಏನು ಸಾಧಿಸಲಿಕ್ಕೆ ಆಗೋದಿಲ್ಲ ಕಣ್ರಿ. ಪೇತ್ರನು ಸಹ ಹಾಗೆ ಮಾಡ್ದ. ತನ್ನ ಬಲದಿಂದ, ತನ್ನ ಜ್ಞಾನದಿಂದ ಇಡೀ ರಾತ್ರಿ ಮೀನು ಬೇಟೆಯಾಡಿದ, ಆದರೆ ಏನೂ ಸಿಕ್ಕಲಿಲ್ಲ. ಆದರೆ ಅದನ್ನು ಗಮನಿಸಿದಂಥ ಯೇಸು ಪೇತ್ರನ ದೋಣಿಯಲ್ಲಿ ಬಂದು ಪೇತ್ರನಿಗೆ ಮಾರ್ಗದರ್ಶನ ಮಾಡಿ ಯಾವ ಸ್ಥಳದಲ್ಲಿ ಬಲೆ ಹಾಕಲಿಕ್ಕೆ ತಿಳಿಸಿದ್ರೋ ಅದೇ ರೀತಿಯಾಗಿ ಪೇತ್ರನು ಸಹ ದೇವರ ಆಲೋಚನೆಯಂತೆ ಬಲೆ ಹಾಕಿದಾಗ ಆ ಬಲೆಯಲ್ಲಿ ಮೀನುಗಳು ರಾಶಿ ರಾಶಿಯಾಗಿ ಸಿಕ್ಕಿಕೊಂಡವು. ಬಲೆ ಹರಿದು ಹೋಗುವಂತಿತ್ತು. ಕೆಲವೊಂದು ಸಲ ನಮ್ಮ ಪ್ರಯತ್ನಕ್ಕೆ ಫಲ ಸಿಗ್ತಾ ಇಲ್ಲ ಅಂತಂದರೆ ನಮ್ಮ ಜ್ಞಾನ, ನಮ್ಮ ಬಲ ನಮಗೆ ಸಾಕಾಗೋದಿಲ್ಲ ಅಂತ ಅರ್ಥ. ದೇವರ ಜ್ಞಾನ, ದೇವರ ಬಲ ಆ ಸಮಯದಲ್ಲಿ ನಾವು ಆಧಾರ ಮಾಡಿಕೊಳ್ಳಬೇಕು, ದೇವರನ್ನು ಆಶ್ರಯಿಸಬೇಕು ಅಂತ ಈ ಅಂಶ ನಮಗೆ ತಿಳಿಸಿಕೊಡುತ್ತದೆ. ಈ ಸಂದೇಶದ ಎರಡನೇ ಅಂಶ, ಪೇತ್ರನು ರಾತ್ರಿಯಲ್ಲಿ ಮೀನಿನ ಬೇಟೆಗಾಗಿ ಬಲೆ ಹಾಕಿದನು, ಆದರೆ ಏನೂ ಸಿಕ್ಕಲಿಲ್ಲ. ಆದರೆ ಯೇಸು ಹಗಲಿನಲ್ಲಿ ಬೇಟೆಗಾಗಿ ಬಲೆ ಹಾಕಲು ತಿಳಿಸಿದಾಗ ಬಲೆ ತುಂಬಿಸಲ್ಪಟ್ಟಿತು. ಸ್ವಾಭಾವಿಕವಾಗಿ ಮೀನಿನ ಬೇಟೆ ರಾತ್ರಿಯಲ್ಲಿ ಮಾಡ್ತಾರೆ, ಆದರೆ ಅದೇ ರೀತಿ ಪೇತ್ರನು ಸಹ ರಾತ್ರಿ ಸಮಯದಲ್ಲೇ ತಾನು ನಿರ್ಣಯಿಸಿದ ಸಮಯದಲ್ಲೇ ಮೀನು ಬೇಟೆಗಾಗಿ ಪ್ರಯಾಸಪಟ್ಟನು. ಆದರೆ ದೋಣಿನೂ ಖಾಲಿನೇ, ಬಲೆನೂ ಖಾಲಿನೇ, ಸೋತು ಹೋಗಿ ಹಿಂತಿರುಗ್ತಾನೆ. ಪೇತ್ರನು ನಿರೀಕ್ಷಿಸಿದಂತಹ, ನಿರ್ಣಯಿಸಿದಂತಹ ಕಾಲ ರಾತ್ರಿ ಸಮಯ. ಆದರೆ ಪೇತ್ರನ ಜೀವನದಲ್ಲಿ ದೇವರು ನಿರ್ಣಯಿಸಿದಂಥ, ನಿಗದಿಪಡಿಸಿದಂತಹ ಕಾಲ ಹಗಲು ಸಮಯ. ಯಾವಾಗ ದೇವರ ಸಮಯದಲ್ಲಿ ಪೇತ್ರನು ಬಲೆ ಹಾಕ್ತಾನೆ, ಆಗ ಪ್ರಯಾಸವಿಲ್ಲದೇ ಮೀನುಗಳು ರಾಶಿ ರಾಶಿಯಾಗಿ ಬಲೆಯಲ್ಲಿ ಸಿಕ್ಕಿಕೊಳ್ತವೆ. ಕೆಲವೊಂದು ಸಲ ನಮ್ಮ ಜೀವನಗಳಲ್ಲಿ ನಾವು ನಿರ್ಣಯಿಸಿದಂಥ, ನಿರೀಕ್ಷಿಸಿದಂಥ ಕಾಲದಲ್ಲಿ ನಡಿಬೇಕಾದದ್ದು ನಡೀದೆ ಹೋದರೆ, ನಾವು ಬಯಸಿದ್ದು ಪಡೆದುಕೊಳ್ಳದೆ ಹೋದಾಗ, ನಮ್ಮ ಸಮಯ ಕಾಲ ಎಲ್ಲ ಮುಗೀತು ಅಂತ ನಾವು ನಮ್ಮ ಪರಿಸ್ಥಿತಿಗಳನ್ನು ಆಧಾರ ಮಾಡಿಕೊಂಡು ನಮ್ಮ ಜೀವನ ಇಷ್ಟೇ, ಎಲ್ಲನೂ ಖಾಲಿನೇ ಅಂತ ನಾವು ನಿರ್ಧಾರ ಮಾಡಿಕೊಳ್ತೇವೆ. ಆದರೆ ಎಲ್ಲಿ ಯಾವಾಗ ನಾವು ಎಲ್ಲನೂ ಅಂತ್ಯ ಅಂದುಕೊಳ್ತೇವೋ ಅಲ್ಲಿಂದಲೇ ದೇವರು ಮತ್ತೆ ಹೊಸ ಆರಂಭ ಎಂದು ಪ್ರಾರಂಭಿಸ್ತಾನೆ. ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ನನ್ನ ನಿನ್ನ ಸೀಸನ್ ಇವತ್ತು ಶೂನ್ಯವಾಗಿರಬಹುದು ಅಥವಾ ನಮ್ಮ ಸೀಸನ್ ಮುಗೀತು ಅಂತ ನಾವು ಅಂದುಕೊಳ್ತಾ ಇರಬಹುದು. ಆದರೆ ಸೀಸನ್ಗಳನ್ನೇ ಬದಲಾಯಿಸುವ ದೇವರು ನಮ್ಮ ಯೇಸು. ರಾತ್ರಿಯಲ್ಲಿ ಮಾಡಬೇಕಾದಂಥ ಮೀನು ಬೇಟೆ ಹಗಲಿನಲ್ಲಿ ಮಾಡಿ ಸಮೃದ್ಧಿಯನ್ನು ಕೊಟ್ಟಂತಹ ದೇವರು ನಮ್ಮ ದೇವರು. ಪೇತ್ರನು ತನ್ನ ಒಂದು ಸೀಸನ್ನಲ್ಲಿ ತಾನು ಖಾಲಿ ದೋಣಿಯನ್ನು ಕಂಡನು, ಜನರು ಸಹ ಅವನ ಖಾಲಿ ದೋಣಿಯನ್ನು ಕಂಡರು. ಆದರೆ ಅಂತಹ ಸೀಸನ್ನಲ್ಲೇ ದೇವರು ಅದನ್ನು ತುಂಬಿಸಲ್ಪಟ್ಟ ದೋಣಿಯಾಗಿ ನೋಡಿದನು. ಅದು ನಮ್ಮ ದೇವರ ವಿಶೇಷತೆ. ಅಂದರೆ ಪೇತ್ರನ ದೃಷ್ಟಿಯಲ್ಲಿ, ಜನರ ದೃಷ್ಟಿಯಲ್ಲಿ ಅದು ಖಾಲಿ ದೋಣಿ, ಸೋತು ಹೋದಂಥ ದೋಣಿ. ಆದರೆ ದೇವರ ದೃಷ್ಟಿಯಲ್ಲಿ ಅದು ತುಂಬಿಸಲ್ಪಟ್ಟ ದೋಣಿ. ದೇವರ ದೃಷ್ಟಿಯಲ್ಲಿ ಅದು ಸೋಲಿನಲ್ಲಿ ಜಯವನ್ನು ಕಾಣುವಂತಹ ದೋಣಿ. ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ಇವತ್ತು ನಾನು ನೀನು ಸಹ ಜನರ ದೃಷ್ಟಿನಲ್ಲಿ ಖಾಲಿ ಖಾಲಿಯಾಗಿ ಕಾಣಿಸ್ತಾ ಇದ್ದೇವೆ. ಆದರೆ ನಮ್ಮನ್ನು ದೇವರು ತುಂಬಿಸಲ್ಪಟ್ಟಂತಹ ಸಮೃದ್ಧಿಕರವಾದಂಥ ದೃಷ್ಟಿಯಿಂದ ದೃಷ್ಟಿಸ್ತಾ ಇದ್ದಾನೆ. ಆದ್ದರಿಂದ ಜನರ ದೃಷ್ಟಿಗೆ ಹಾಗೂ ನಮ್ಮ ಪರಿಸ್ಥಿತಿಯ ದೃಷ್ಟಿಗೆ ನಾವು ಗಮನ ಕೊಡದೆ ದೇವರನ್ನೇ ದೃಷ್ಟಿಸೋಣ. ಆಗ ದೇವರು ನಮ್ಮನ್ನು ಯಾವ ರೀತಿ ದೃಷ್ಟಿಸಿದ್ದಾರೆ ಅಂತ ನಾವು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಪೇತ್ರನ ಒಂದು ಸೀಸನನ್ನು ಕಂಡಂತಹ ಜನರು, ಸೋಲಿನ ಸೀಸನನ್ನು ಕಂಡಂತಹ ಜನರು ಪೇತ್ರನನ್ನು ದೃಷ್ಟಿಸಿ ನಗಾಡಿರಬಹುದು ಹಾಗೂ ಅವನನ್ನು ತಿರಸ್ಕರಿಸಿರಬಹುದು.
ಇವನಿಂದ ಒಂದು ಮೀನು ಕೂಡ ಹಿಡಿಲಿಕ್ಕೆ ಆಗದಂಥ ಕೈಲಾಗದವನು ಎಂದು ಜನರು ಮಾತಾಡಿಕೊಂಡಿರ್ಬೋದು. ಆದರೆ ವಿಪರ್ಯಾಸ ಏನಂತಂದರೆ, ಒಂದು ಕಾಲದಲ್ಲಿ ಒಂದು ಮೀನು ಹಿಡೀಲಿಕ್ಕೂ ಆಗದಂಥ ಪೇತ್ರನು ಮತ್ತೊಂದು ಕಾಲದಲ್ಲಿ, ಮತ್ತೊಂದು ಸೀಸನ್ನಲ್ಲಿ ಬರೇ ತನ್ನ ಬಾಯಿ ಮಾತಿನಿಂದ 3000 ಆತ್ಮಗಳನ್ನು ರಕ್ಷಿಸಿದ. ಈ ಸಂದೇಶದ ಮೂರನೇ ಅಂಶಕ್ಕೆ ನಾವು ಹೋಗೋಣ. ಪೇತ್ರನು ತನ್ನ ಅವಶ್ಯಕತೆ, ತನ್ನ ಅಗತ್ಯತೆ ತೀರಿದರೆ ಸಾಕು ಅಂತ ಬಲೆ ಎಷ್ಟೋ ಸಲ ಹಾಕಿದ್ನು. ಅದರಂತೆ ನಾವು ಸಹ ಇವತ್ತು ನಮ್ಮ ಅವಶ್ಯಕತೆ ತೀರೋಕ್ಕೆ ಎಷ್ಟೋ ಕೆಲಸಗಳನ್ನು ಮಾಡ್ತೇವೆ, ಎಷ್ಟೋ ಕೆಲಸಗಳಿಗೆ ಕೈ ಹಾಕ್ತೇವೆ. ಆದರೆ ಪೇತ್ರನ ಖಾಲಿ ದೋಣಿಯಂತೆ ನಮ್ಮ ಜೀವನ ಸಹ ಇವತ್ತು ಖಾಲಿಯಾಗಿರಬಹುದು. ಎಷ್ಟೇ ಸಲ ನಾವು ಎಷ್ಟೇ ಕೆಲಸಗಳಲ್ಲಿ ಪ್ರಯತ್ನ ಪಟ್ಟರೂ ಏನು ಸಿಗದೇ ಇರಬಹುದು. ಆದರೆ ಸೋತು ಹೋಗೋದು ಬೇಡ, ಸೋಲನ್ನು ಸ್ವೀಕರಿಸೋದು ಬೇಡ. ಏಕೆಂದರೆ ನಮ್ಮ ಅವಶ್ಯಕತೆಗಳು, ನಮ್ಮ ಅಗತ್ಯತೆಗಳನ್ನು ತೀರಿಸುವ ದೇವರು ನಮ್ಮ ದೇವರಲ್ಲ. ನಮ್ಮ ಅಗತ್ಯತೆಗಳಿಗಿಂತ, ನಮ್ಮ ಅವಶ್ಯಕತೆಗಳಿಗಿಂತ ಹೆಚ್ಚಾಗಿ ಮಾಡುವಂಥ ದೇವರು ನಮ್ಮ ದೇವರಾಗಿದ್ದಾರೆ. ಅದನ್ನೇ ನಾವು ಪೇತ್ರನ ಜೀವನದಲ್ಲೂ ಸಹ ಗಮನಿಸಬಹುದು. ತನ್ನ ಅವಶ್ಯಕತೆ, ತನ್ನ ಅಗತ್ಯತೆ ತೀರಿದರೆ ಸಾಕು ಅಂತ ಅಂದುಕೊಂಡಿದ್ದಂಥ ಪೇತ್ರನ ಜೀವನದಲ್ಲಿ ತನ್ನ ದೋಣಿಯನ್ನು ತುಂಬಿಸುವುದು ಮಾತ್ರವಲ್ಲದೆ ಇನ್ನೊಂದು ದೋಣಿಯನ್ನು ಕೂಡ ದೇವರು ತುಂಬಿಸಿದರು. ಹಾಗೆ ಇವತ್ತು ನಾವು ಸಹ ನಮ್ಮ ಅವಶ್ಯಕತೆಗಳು ತೀರಿದರೆ ಸಾಕು ಅಂತ ಹೋರಾಡ್ತಿದ್ದೇವೆ. ಆದರೆ ದೇವರ ಹೋರಾಟ ಏನಾಗಿದೆ ಅಂದರೆ, ನಮ್ಮ ಅವಶ್ಯಕತೆಗಳಿಗಿಂತ ಹೆಚ್ಚಾಗಿ ನಾವು ಊಹಿಸ್ಲಿಕ್ಕೂ ಆಗದ ಮಟ್ಟಿಗೆ ಸಮೃದ್ಧಿಯಾಗಿ ಕೊಡಬೇಕು, ಮಾಡಬೇಕು ಎಂಬುದು ದೇವರ ಆಲೋಚನೆಯಾಗಿದೆ. ಈ ಸಂದೇಶದ ಕೊನೆಯ ಅಂಶ, ಪೇತ್ರನ ಪ್ರಯಾಸಕ್ಕೆ ಸಮುದ್ರನೂ ಸಹಕರಿಸಲಿಲ್ಲ, ಅದರೊಳಗಿರುವಂಥ ಮೀನುಗಳು ಸಹಕರಿಸಲಿಲ್ಲ. ಬದಲಾಗಿ ಪೇತ್ರನಿಗೆ ಸೋಲನ್ನು ಸ್ವೀಕರಿಸುವಂತೆ ಮಾಡಿದವು ಹಾಗೂ ಸೋಲಿನ ಸ್ಟೇಟ್ಮೆಂಟನ್ನು ಕೊಟ್ಟಿತು ಸಮುದ್ರವು ಪೇತ್ರನಿಗೆ. ಆದರೆ ವಿಪರ್ಯಾಸ ಏನಂತಂದರೆ, ಯಾವ ಸಮುದ್ರದ ಮೇಲೆ ಪೇತ್ರನು ಸೋತು ಹೋಗಿದ್ನೋ ಅದೇ ಸಮುದ್ರದ ಮೇಲೆ ಜಯಶಾಲಿಯಾದ, ಸೋಲುಗಳಲ್ಲಿ ಜಯ ಕೊಡುವಂಥ ಯೇಸು, ಸ್ಟೇಟ್ಮೆಂಟ್ಗಳನ್ನು, ಪರಿಸ್ಥಿತಿಗಳನ್ನು ಬದಲಾಯಿಸುವಂಥ ಯೇಸು ಯಾವಾಗ ಪೇತ್ರನಿಗೆ ಸಹಾಯಕನಾದನೋ, ಜೊತೆಗಾರನಾದನೋ ಹಾಗೂ ಅವನ ಎಲ್ಲ ಸೋತ ಪರಿಸ್ಥಿತಿಗಳಿಗೆ ಸವಾಲಾಗಿ ಯೇಸು ಪೇತ್ರನ ಜೀವನದಲ್ಲಿ ಯಾವಾಗ ಮಧ್ಯಸ್ಥಿಕೆ ವಹಿಸಿದನೋ ಆಗ ಪೇತ್ರನ ಪರಿಸ್ಥಿತಿಗಳು, ಸ್ಟೇಟ್ಮೆಂಟುಗಳು, ಸೋಲುಗಳು, ನಾವು ನಿನ್ನ ಮುಂದೆ ನಿಲ್ಲೋಕ್ಕಾಗೋದಿಲ್ಲ ಅಂತ ಪಕ್ಕಕ್ಕೆ ಸರಿದು ಪೇತ್ರನು ಮುಂದೆ ಸಾಗಲು ಹಾಗೂ ಜಯಶಾಲಿಯಾಗಲು ಮಾರ್ಗವನ್ನು ತೆರೆದವು. ಯೇಸು ನಮ್ಮ ಸೋತ ಪರಿಸ್ಥಿತಿಗಳಲ್ಲಿ ಸವಾಲಾಗಿ ಬಂದರೆ ಯಾರು ನಮ್ಮನ್ನು ಮುಂದೆ ಹೋಗದೆ ತಡೆಯುತ್ತಾ ಇರ್ತಾರೋ ಅವರೇ ತಮ್ಮಷ್ಟಕ್ಕೆ ತಾವೇ ಪಕ್ಕಕ್ಕೆ ಸರಿದು ಮುಂದೆ ಹೋಗಲಿಕ್ಕೆ ದಾರಿ ಮಾಡಿಕೊಡುತ್ತಾರೆ. ಆದ್ದರಿಂದ ಈ ಸಂದೇಶವನ್ನು ಆಲಿಸುತ್ತಿರುವಂತಹ ಸಹೋದರ ಸಹೋದರಿ, ಇವತ್ತು ನಿನ್ನ ಪರಿಸ್ಥಿತಿ ಏನೇ ಆಗಿರಲಿ, ಇಲ್ಲಿವರೆಗೂ ನೀನೊಂದೇ ಹೋರಾಡಿ ಹೋರಾಡಿ ಸೋತು ಹೋಗಿದ್ರೆ ಇವತ್ತು ಈ ಶುಭ ಸಂದೇಶ ನಿನಗಾಗಿಯೇ. ಪೇತ್ರನು ತನ್ನ ಸೋತ ಪರಿಸ್ಥಿತಿಯನ್ನು ಯೇಸುವಿಗೆ ಒಪ್ಪಿಸಿದ ಹಾಗೆ ಹಾಗೂ ತನ್ನ ದೋಣಿಯಲ್ಲಿ ಯೇಸುವಿಗೆ ಸ್ಥಳ ಕೊಟ್ಟ ಹಾಗೆ, ಸಹೋದರ ಸಹೋದರಿ, ನಿನ್ನ ಸೋತ ಪರಿಸ್ಥಿತಿಗಳನ್ನು ಜಯಿಸಲು ಯೇಸುವಿಗೆ ಒಂದು ಸಲ ಅವಕಾಶ ಕೊಟ್ಟು ನೋಡು ಹಾಗೂ ನಿನ್ನ ಜೀವನದಲ್ಲಿ ಯೇಸುವಿಗೆ ಸ್ಥಾನ ಕೊಟ್ಟು ನೋಡು. ಆಗ ನೀನು ಸಹ ಖಂಡಿತವಾಗಿ ಜಯಶಾಲಿಯಾಗುತ್ತಿ.